news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆಟದ ಮೈದಾನದಲ್ಲಿ ಸರ್ಕಾರಿ ನೌಕರರ ಕ್ರೀಡಾಕೂಟ ಸಮಿತಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವತಿಯಿಂದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ತಾಲೂಕು ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ನಡೆಯುವ ಕಾರ್ಯಕ್ರಮಕ್ಕೆ ದೇವನಹಳ್ಳಿ ಕ್ಷೇತ್ರದ ಶಾಸಕ ನಿಸರ್ಗ ನಾರಾಯಣಸ್ವಾಮಿ, ದೇವನಹಳ್ಳಿ ಪುರಸಭೆ ಅಧ್ಯಕ್ಷೆ ರೇಖಾ ವೇಣುಗೋಪಾಲ್, ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ನೂತನವಾಗಿ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಎಚ್ ಬಾಲಕೃಷ್ಣರವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಪಿ ಗಂಗಾಧರಪ್ಪ, ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷ ಕೆ ಹನುಮಂತರಾಯಪ್ಪ, ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿ ಆದರ್ಶ, ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಖಜಾಂಚಿ ಎಲ್ಎಂ ಉಮಾಶಂಕರ್, ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ಗಂಗಾಧರ್, ಬೆಂಗಳೂರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾದ ಸಿದ್ದರಾಮಣ್ಣರವರು, ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾದ ಕೆಎಂ ರಾಜು, ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕ್ರೀಡಾಕೂಟ ಕಾರ್ಯದರ್ಶಿ ವಿ ರಂಗನಾಥ್ರವರು ಮತ್ತು ಆಗಮಿಸಿದ್ದ ಅನೇಕ ಗಣ್ಯರು, ಸರ್ಕಾರಿ ನೌಕರರು ಹಾಜರಿದ್ದು ಜ್ಯೋತಿ ಬೆಳಗಿಸಿ, ಪಾರಿವಾಳಗಳನ್ನು ಹಾರಿಸುವ ಮೂಲಕ ಬೆಲೂನ್ಗಳನ್ನು ಆಕಾಶಕ್ಕೆ ಹಾರಿಸಿ ಕ್ರೀಡಾ ಜ್ಯೋತಿಯನ್ನ ಬರಮಾಡಿಕೊಳ್ಳುವುದು, ಎರಡು ಸಾವಿರದ ಇಪ್ಪತ್ತೆರಡರ ಕ್ಯಾಲೆಂಡರ್ ಅನ್ನು ಆಗಮಿಸಿದ್ದ ಗಣ್ಯರಿಂದ ಬಿಡುಗಡೆ ಹಾಗೂ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ತಾಲೂಕು ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟಕ್ಕೆ ಶಾಸಕ ನಿಸರ್ಗ ನಾರಾಯಣಸ್ವಾಮಿರವರು ಚಾಲನೆ ನೀಡಿ ಮಾತನಾಡಿ,
ಸರ್ಕಾರಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಣೆ ಮಾಡಿ ಈಗ ಮುಂಬರುವ ದಿನಗಳಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡ್ತಾ ಇರ್ತಕ್ಕಂಥ ಬಾಲಕೃಷ್ಣ ಅವರೇ, ಅದೇ ರೀತಿ ನಮ್ಮ ಪುರಸಭೆಯ ಅಧ್ಯಕ್ಷಿಣಿಯಾದಂಥ ರೇಖಾ ವೇಣುಗೋಪಾಲ್ ಮೇಡಮ್ ಅವರೇ, ಮತ್ತೊಬ್ಬ ಉಪಾಧ್ಯಕ್ಷರಾದಂಥ ದೇವನಹಳ್ಳಿ ತಾಲೂಕು ವತಿಯಿಂದ ಕ್ರೀಡಾಕೂಟದ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪ ಸರ್ಕಾರಿ ನೌಕರರ ಕ್ರೀಡಾಕೂಟ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಯಶಸ್ವಿ ಆಯೋಜನೆ ಮಾಡಿ ಇವತ್ತು ದೇವನಹಳ್ಳಿ ತಾಲೂಕಿನಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿರೋದು ಬಹಳ ಸಂತೋಷ. ಆದ್ರೆ ಸರ್ಕಾರಿ ನೌಕರರು ಪ್ರತಿದಿನ ಕೆಲಸದ ಒತ್ತಡದಿಂದ ಮೇಲಧಿಕಾರಿಗಳು, ಜನಪ್ರತಿನಿಧಿಗಳು, ಪ್ರತಿಯೊಬ್ಬ ಎಲ್ಲ ಸರ್ಕಾರ ಅವ್ರ ಮೇಲೆ ಪ್ರತಿದಿನ ಒತ್ತಡವನ್ನು ಹಾಕಿ ಈ ಕೆಲಸ ಬೇಗ ಆಗ್ಬೇಕು, ಆ ಕೆಲಸ ಬೇಗ ಆಗ್ಬೇಕು, ನೀವು ಪ್ರತಿದಿನ ಇಂತಿಂತ ಕೆಲಸಗಳನ್ನ ಮಾಡಿ ಮುಗಿಸ್ಬೇಕು, ರಾತ್ರಿ ಒಂಬತ್ತು ಗಂಟೆ ಆದ್ರೂ ಕೂಡ ಆ ಸಭೆಗಳನ್ನ ಮಾಡಿ ಅಧಿಕಾರಿಗಳಿಗೆ ಕೆಲಸದ ಒತ್ತಡದಲ್ಲಿ ಕಾರ್ಯನಿರ್ವಹಣೆ ಮಾಡಬೇಕಾದ್ರೆ ಈ ಒಂದು ಕ್ರೀಡಾಕೂಟವನ್ನ ನಡೆಸಿಕೊಟ್ಟು ಅವರ ಮನಸ್ಸಿನಲ್ಲಿ ಇರ್ತಕ್ಕಂಥ ಸಂಕಟಗಳು, ನೋವುಗಳನ್ನ ದೂರ ಮಾಡಿ ತನ್ನ ಮಿತ್ರರೊಂದಿಗೆ ಒಗ್ಗೂಡಿ ಈ ಕ್ರೀಡಾಕೂಟವನ್ನ ನಡೆಸಿ ತಾವುಗಳು ಎಲ್ಲರೂ ಕೂಡ ಸಹ ಸಂತೋಷದಿಂದ ಸುಮಾರು ಎಷ್ಟು ದಿವಸ, ಮೂರ್ ದಿವಸ, ಎರಡು ದಿವಸ, ಮೂರ್ ದಿವಸ ಎಲ್ಲ ತನ್ನ ಜೀವನದ ಆಡಳಿತ ಒಂದು ವ್ಯವಸ್ಥೆಯನ್ನ ಬದಲಿಸಿ ಇವತ್ತು ಈ ಕ್ರೀಡಾಕೂಟದಲ್ಲಿ ಯಶಸ್ವಿಯಾಗಿ ಇದನ್ನ ಉತ್ತಮವಾಗಿ ಸದುಪಯೋಗ ಮಾಡಬೇಕಾಗ್ತದೆ. ಕಾರಣ ಏನಂತ ಹೇಳಿದ್ರೆ, ಇವತ್ತು ಕಾರ್ಯಾಂಗ ಮತ್ತೆ ಶಾಸಕಾಂಗ ಎರಡು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಇತರೆ ಜನರಿಗೆ ಉತ್ತಮವಾದಂತ ಒಂದು ಏನು ಜನರ ಕಷ್ಟ ಸುಖಗಳನ್ನ ಉತ್ತಮ ರೀತಿಯಲ್ಲಿ ಬಗೆಹರಿಸಿ ಸಾರ್ವಜನಿಕರಿಗೆ ನೆರವು ಮಾಡುವಂತ ಕೆಲಸವನ್ನ ನಿಮ್ಮಿಂದ ಸಾಧ್ಯ ಅಂತ ನಾನು ಭಾವಿಸಿದ್ದೀನಿ. ಆದ್ರೆ ನಮ್ಮ ಬಾಲಕೃಷ್ಣ ಅವರು ಇಲ್ಲಿ ಕಾರ್ಯನಿರ್ವಹಣೆ ಮಾಡಬೇಕಾದ್ರೆ ಬಹಳ ಅಚ್ಚುಕಟ್ಟಾಗಿ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಏನು ನಿಮಗೆ ದೇ ಭಗವಂತ ಇವತ್ತು ವಿದ್ಯೆಯನ್ನು ಕೊಟ್ಟು ಒಂದು ಉನ್ನತ ಅಧಿಕಾರವನ್ನ ಪ್ರಾಪ್ತ ಮಾಡಿದಾನೆ, ಅದನ್ನ ಸದುಪಯೋಗ ಪಡಿಸ್ಕೊಂಡು ಇದ್ರೆ ಯಾವುದೇ ಒಂದು ಕೈಲಾಗದವರು, ಕಷ್ಟದಲ್ಲಿರ್ತಕ್ಕಂಥವ್ರು, ರೈತರು, ಬಡವರು, ಅವರ ನೆರವಿಗೆ ಸದಾ ನೀವು ಧಾವಿಸಿ ಅವರ ಕಷ್ಟವನ್ನ ಪರಿಹಾರ ಮಾಡಿಕೊಟ್ಟು ಮುಂದಿನ ದಿನಗಳಲ್ಲಿ ತಮ್ಮ ಒಂದು ಏನು ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಮಾಡೋದಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ನಾನು ಕೊಡ್ತೀನಿ. ನಿಮ್ ಜೊತೆ ಸದಾ ನಾನು ಇರ್ತೀನಿ. ಈಗಾಗಲೇ ನಾನು ಬಹಳಷ್ಟು ಕಾರ್ಯಕ್ರಮಗಳ ಸರ್ಕಾರಿ ನೌಕರು ನಾನು ಒಂದು ಸಹೋದರ ಸಹಬಾಳ್ವೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಬಾಲಕೃಷ್ಣ ಅವ್ರು ಹೇಳ್ದಂಗೆ ಯಾವುದೇ ಅಧಿಕಾರಿಗಳಿಗೆ ನಾನು ಒತ್ತಡ ಮಾಡ್ಲಿಲ್ಲ, ಜನರಿಗೆ ಸೇವೆ ಮಾಡಬೇಕಾಗಿದೆ. ನಿಮ್ಗೆಲ್ಲಾ ರೀತಿಯ ಸಹಕಾರಕ್ಕೆ ಶಾಸಕನಾಗಿ ನಾನು ನಿಮ್ ಜೊತೆ ಇರ್ತೀನಿ. ನಿಮ್ಮೆಲ್ಲರ ಒಂದು ಒಳಿತಿಗಾಗಿ ನಾನು ನಿಮ್ ಜೊತೆ ಕೆಲಸ ಮಾಡ್ತೀನಿ. ಯಾವುದೇ ಒಂದು ಒಂದು ಸಣ್ಣ ತಪ್ಪುಗಳಾಗದಿದ್ದಂಗೆ ನೀವು ಬಡವರ ಮತ್ತು ರೈತರ ಸಾರ್ವಜನಿಕರಿಗೆ ಕಾರ್ಯನಿರ್ವಹಣೆ ಮಾಡಿ ಅನ್ನೋದನ್ನ ನಾನು ಸೂಚಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಸ್ಪೋರ್ಟ್ಸ್ ಇರ್ಬೋದು ಅಥವಾ ಅವ್ರ ಬೇಡಿಕೆ ಏನೇ ಇದ್ರು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಗ್ಗಟ್ಟಿನಿಂದ ಅವರ ಜೊತೆ ಹಗಲು ರಾತ್ರಿ ಸಹ ನಾನು ಕೆಲಸ ಮಾಡಕ್ಕೆ ತಯಾರಿದ್ದೀನಿ.
ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ನೂತನವಾಗಿ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಎಚ್ ಬಾಲಕೃಷ್ಣರವರು ಮಾತನಾಡುತ್ತಾ,
ನೀವೆಲ್ಲ ಚೆನ್ನಾಗಿ ಮಾಡ್ರಿ, ದೇವನಹಳ್ಳಿನ ಸ್ವಲ್ಪ ಕೀರ್ತಿ ಪತಾಕೆ ಬರೋ ಮಾಡ್ರಿ ಯಾವ್ದಾವ ಇದ್ದಲ್ಲಿ ಅಂದ್ಬಿಟ್ಟು ಹೇಳಿ ನನ್ನ ನನ್ನಿಂದ ಏನ್ ಬೇಕು ಅನುದಾನ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳಿದ್ರು. ಸರ್, ತಮ್ಮಿಂದ ಇನ್ನು ಅನುದಾನಕ್ಕೆ ನಾವು ಬಂದಿಲ್ಲ. ಯಾಕೆ ಅಂತಂದ್ರೆ ನಮ್ಮವೆಲ್ಲ ಏನು ಅಲ್ಪ ಸ್ವಲ್ಪ ಎಲ್ಲ ಹಾಕೊಂಡು ಒಂದ್ ಲೆವೆಲ್ ತರ್ತೀವಿ. ಫೈನಲ್ ಮಾಡಕ್ ನೀವು ಬೇಕೇ ಬೇಕು. ಅದಕ್ಕೆ ನಿಮ್ಮನ್ನ ಇನ್ನೂ ಬಿಟ್ಕೊಂಡಿದ್ದೀವಿ, ನಿಮ್ಮಲ್ಲಿ ಕೇಳಿಲ್ಲ ನಾವು. ನಿಮ್ಮ ಸಹಕಾರ ನಮಗೆ ಬಹಳ ಅತ್ಯ ಅಗತ್ಯವಾಗಿದೆ. ಬಟ್ ನೀವು ನಮ್ಗೆ ಬಹಳ ಸಹಕಾರ ಕೊಡ ಅತ್ಯ ಅಗತ್ಯವಾಗಿದೆ. ಬಟ್ ನೀವು ನಮ್ಗೆ ಬಹಳ ಸಹಕಾರ ಕೊಡ್ತಾ ಇದ್ದೀರಿ. ನಾವು ನಾನು ಹೋದ್ ಸತಿ ಇದರಲ್ಲಿ ಇದೇ ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ಇಂಥ ಶಾಸಕರನ್ನ ಜೀವನದಲ್ಲೇ ನೋಡಿಲ್ಲ ಅಂದ್ಬಿಟ್ಟು. ಅದರಿಂದ ನಾವು ಇನ್ನೊಮ್ಮೆ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ಸಹಕಾರ ಮತ್ತೆ ನಿಮ್ಮ ಒಂದು ಪ್ರೋತ್ಸಾಹ ನೋಡಿ ನಮಗೆ ಬಹಳ ಒಂದು ಫಿದಾಗೋಗ್ಬಿಟ್ಟಿದ್ದೀವಿ ಈ ವಿಷಯದಲ್ಲಿ. ನಾನು ಇವತ್ತು ಈ ದೇವನಹಳ್ಳಿ ತಾಲೂಕು ಇಲ್ಲಿಂದ ವರ್ಗಾವಣೆ ಆಗಿ ಎಂಟು ತಿಂಗಳಾಯ್ತು ನಾನು. ಆದ್ರೂ ನಮ್ಮ ಪದಾಧಿಕಾರಿಗಳು ಇಲ್ಲ ಸರ್, ನೀವೇ ಇರ್ಬೇಕು, ನೀವೇ ಇರ್ಬೇಕು ಅಧ್ಯಕ್ಷರಾಗಿ, ಯಾವುದೇ ಕಾರಣಕ್ಕೂ ಬೇಡ, ಏನೋ ಸ್ವಲ್ಪ ಡೆವಲಪ್ ಮಾಡಿ ಹಾಗೆ ಹೀಗೆ ಅಂದ್ಬಿಟ್ಟು ಪಾಪ ನಮಗೆಲ್ಲ ಬಹಳ ಹಿಂದೆ ನಿಂತು ನಮ್ಮ ಹಿತಚಿಂತಕರಾಗಿ ನಮ್ಮ ನಿರ್ದೇಶಕರುಗಳು ಮತ್ತೆ ನಮ್ಮ ಸರ್ಕಾರಿ ನೌಕರರು ಎಲ್ಲ ಸೇರಿ ಇದಾಗಿದೆ. ಅದರಿಂದ ಮುಂದುವರಿತಾ ಇದ್ದೀವಿ. ಬೆಂಗಳೂರಿಂದ ಬಂದು ಇಲ್ಲಿ ಮಾಡೋಕೆ ಕಷ್ಟ ಅಂದ್ರು ಕೇಳ್ತಾ ಇಲ್ಲ, ಅನುದಾನ ಥರ ಕಷ್ಟ ಆಗ್ತಾ ಇದೆ ಸರ್, ಸ್ವಲ್ಪ ಫಿನಿಶ್ ಮಾಡಿಬಿಟ್ಟು ಬಿಲ್ಡಿಂಗುಗಳು, ಆಮೇಲೆ ಬೇಕಾದ್ರೆ ನೀವು ಎಲ್ಲ ಬೇಕಾದ್ರೆ ಹೋಗಿ ಅನ್ನೋ ಥರ ಒಂದು ಒಳ್ಳೆ ಒಂದು ಇದು ಮಾತಾಡೋರು ನಮ್ಮ ಬಗ್ಗೆ ಸಲಹೆಗಳು.
ಆಗಮನವಾಗಿದೆ. ಕ್ರೀಡಾ ಜ್ಯೋತಿಯನ್ನು ತಂದಂತ ಎಲ್ಲರಿಗೂ ಕೂಡ ತುಂಬ ಹೃದಯ. ಶ್ರೀಯುತ ಗಂಗಾಧರ್ ಕುಸ್ತಿಯಲ್ಲಿ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸುವಂತಹ ಪ್ರತಿಭಾನ್ವಿತ ದೇವನಹಳ್ಳಿ ತಾಲೂಕಿನ ಆಟಗಾರರು.
ದೇವನಹಳ್ಳಿ ಪುರಸಭೆ ಅಧ್ಯಕ್ಷೆ ರೇಖಾ ವೇಣುಗೋಪಾಲ್ ಚಾಲನೆ ನೀಡಿ ಮಾತನಾಡಿ,
ಸೋಲು ಗೆಲುವು ಅನ್ನೋದು ಒಂದು ನಿಮ್ಮ ಒಂದು ಸಾಧನೆ. ಯಾಕೆಂದ್ರೆ ನೀವು ಭಾಗವಹಿಸ್ತೀರಲ್ವ ಕ್ರೀಡಾಕೂಟಕ್ಕೆ, ಅದೇ ಒಂದು ನಿಮ್ಮ ಸಾಧನೆ ಅಂತ ಹೇಳ್ಬಿಟ್ಟು ಈ ಸಾಧನೆಯಲ್ಲಿ ನೀವೆಲ್ಲ ಚೆನ್ನಾಗಿ ಆಡಿ ಮುಂದೆ ಬನ್ನಿ ಅಂತ ಹೇಳ್ಬಿಟ್ಟು ನನ್ನ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಪಿ ಗಂಗಾಧರಪ್ಪ ಚಾಲನೆ ನೀಡಿ ಮಾತನಾಡಿ,
ಅವರವರ ಕೆಲಸಗಳಲ್ಲಿ ಅವರವರು ಯಾವಾಗ್ಲೂ ಮಗ್ನರಾಗಿರೋದು ನಮ್ಗೆ ಕಂಡು ಬರುತ್ತೆ. ಯಾಕೆಂದ್ರೆ ವರ್ಷಕ್ಕೆ ಒಂದೇ ಸಾರಿ ನಮ್ಮ ಎಲ್ಲ ಸರ್ಕಾರಿ ನೌಕರರಿಗೋಸ್ಕರ ಆಡ್ತಕ್ಕಂತ ಒಂದು ಕ್ರೀಡಾಕೂಟದಲ್ಲಿ ಒಂದು ದಿವಸ ನಮ್ಮನ್ನ ನಾವು ದೈಹಿಕವಾಗಿ ತೊಡಗಿಸ್ಕೊಳ್ಬೇಕಾದ ಆದ್ಯ ಕರ್ತವ್ಯ ಇರುತ್ತೆ. ಈ ದೃಷ್ಟಿಯಲ್ಲಿ ಎಲ್ಲಾ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಇವತ್ತು ಸುಮಾರು ಹತ್ರ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನ ಏನಿದ್ದೀರಾ, ಅದರಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ಇಲ್ಲಿ ಕಾಣಿಸ್ತಾ ಇದ್ದೀರಾ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಮುಂದಿನ ಒಂದು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ದೊಡ್ಡಬಳ್ಳಾಪುರ ಅಥವಾ ದೇವನಹಳ್ಳಿಯಲ್ಲಿ ನಿಗದಿಯಾಗುತ್ತೆ. ಅಲ್ಲಿ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಟ್ಟದಲ್ಲಿ ಯಾರು ಇಲ್ಲಿ ಆಯ್ಕೆ ಆಗ್ತಾರೆ ಅವರೆಲ್ಲರೂ ಸಹ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಆಗ್ತಕ್ಕಂಥವ್ರು ನಮ್ಮ ರಾಜ್ಯ ಮಟ್ಟದಲ್ಲಿ ಆಯ್ಕೆ ಆಗ್ಬೇಕಾಗತ್ತೆ. ಇಡೀ ರಾಜ್ಯ ಮಟ್ಟದಲ್ಲಿ ಸುಮಾರು ಹತ್ತು ಹದಿನೈದು ಬಹುಮಾನಗಳನ್ನ ದೇವನಹಳ್ಳಿ ತಾಲೂಕು ಪಡೆದುಕೊಂಡಿದೆ ಅಂತ ಹೇಳೋದಕ್ಕೆ ನನ್ಗೆ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಅಷ್ಟು ಜನ ಸರ್ಕಾರಿ ನೌಕರರು ಇಡೀ ರಾಜ್ಯ ಮಟ್ಟದಲ್ಲಿ ಅಷ್ಟು ಪ್ರೈಸ್ ಅನ್ನ ತಗೊಂಡಿದ್ದಾರೆ ಎಲ್ಲ ಇವೆಂಟ್ಸ್ ಗಳಲ್ಲಿ. ಯಾ ಇವೆಂಟ್ಸ್ ಗಳಲ್ಲಿ ಭಾಗವಹಿಸಿರ್ತಕ್ಕಂಥವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈಗ ಸ್ಪೋರ್ಟ್ಸ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ಮತ್ತೆ ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದಕ್ಕೆ.
ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ತಾಲೂಕು ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ವಿಜಯಪುರ ಪದವಿ ಪೂರ್ವ ಕಾಲೇಜಿನ ಶಿಕ್ಷಕಿ ಎಚ್ಎಂ ರೋಹಿಣಿ ಹಿರೇಮಠರವರು ಟೇಬಲ್ ಟೆನ್ನಿಸ್ ಕ್ರೀಡಾಕೂಟದಲ್ಲಿ ಪ್ರಥಮ ಬಹುಮಾನ ಹಾಗೂ ಥ್ರೋಬಾಲ್ ಕ್ರೀಡಾಕೂಟದಲ್ಲಿ ಶಿಕ್ಷಣ ಇಲಾಖೆಯ ಟೀಮ್ನಲ್ಲಿ ರೋಹಿಣಿ ಟೀಮ್ ಜಯಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಮತ್ತು ವಿಜಯಪುರ ಬಾಲಕಿಯರ ಪ್ರೌಢಶಾಲೆ ಶಿಕ್ಷಕಿ ಪ್ರತಿಭಾ ನಾಯಕ್ರವರು ಟೇಬಲ್ ಟೆನ್ನಿಸ್ ಕ್ರೀಡಾಕೂಟದಲ್ಲಿ ಪ್ರಥಮ ಬಹುಮಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಹಾಗೂ ಜಾವಲಿನ್ ಕ್ರೀಡಾಕೂಟದಲ್ಲಿ ಮೂರನೇ ಬಹುಮಾನ ಪಡೆದುಕೊಂಡಿದ್ದಾರೆ.
ತಾಯಿ ಭುವನೇಶ್ವರಿಗೆ.